Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ colors ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಜೆಯ ಸಂಚಿಕೆ ನೋಡೋಣ. ಸಂಚಿಕೆ ನಲವತ್ತ್ನಾಲ್ಕಿದು. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಕಂಟಿ ಬೈತಾ ಇರ್ತಾನೆ ಅವರಪ್ಪನಿಗೆ ನಟರಾಜನ್ಗೆ. ಕ್ಯಾಸ್ಟ್ರ್ ಆಯಿಲ್ ತೊಗೊಂಡು ಸೈಕಲ್ಗೆ ಹಾಕ್ತಾ ಇರಬೇಕಾದ್ರೆ ಅದನ್ನು ಕದ್ಕೊಂಡು ಬಂದಿದೀಯ, ನನಗೆ ಹೇಳ್ದೆ ಕೇಳದೆ, ದುಡಿಯೋ ಯೋಗ್ಯತೆ ಇಲ್ಲ, ಕುಡಿಯೋದು ಬೇರೆ, ಹಾಗೆ ಹೀಗೆ ಅಂತ ಚೆನ್ನಾಗಿ ಬೈತಾ ಇರ್ತಾನೆ. ಅಷ್ಟರೊಳಗೆ ಚಂದನ ಬಂದು ನಿಂತ್ಕೋತಾಳೆ ಆ ಕಡೆ ಹಿಂದ್ಗಡೆಯಿಂದ. ಅದನ್ನು ನೋಡಿಬಿಟ್ಟು ಮಾತೇ ಚೇಂಜ್ ಮಾಡಿಬಿಟ್ಟಿರ್ತಾನೆ, ಹಾಗೆ ಹೀಗೆ ಅಪ್ಪನ್ನ ಹೊಗಳ್ತಾ ಇರ್ತಾನೆ. ಅಷ್ಟರೊಳಗೆ ಚಂದನ ಒಳಗಡೆ ಹೋಗ್ಬಿಡ್ತಾಳೆ. ಇನ್ನು ಒಳಗಡೆ ಹೋಗಿದ್ದು ಗೊತ್ತಾಗಿ ಕಂಟಿಗೆ ಇನ್ನು ಚೆನ್ನಾಗಿ ಮತ್ತೆ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ನಟರಾಜ್ ಅವ್ರಿಗೆ ಶಾಕ್ ಆಗುತ್ತೆ, ಇಷ್ಟೊತ್ತು ಚೆನ್ನಾಗಿದ್ದೀಯಲ್ಲ ಮಗ, ಈಗ ಯಾಕೆ ಹಿಂಗೆ ಚೇಂಜ್ ಆಗಿಬಿಟ್ಟಿದೀಯಾ ಅಂತ ಅಂದಾಗ ಇವನಿಗೆ ಫ್ಲ್ಯಾಶ್ ಆಗುತ್ತೆ, ಏನೇನು ನಡೆಯುತ್ತೆ ಅಂತ ತಾನು ಅನ್ಕೋತಾನೆ. ಓ ಮೋಸ್ಟ್ಲಿ ಚಂದನ ಬಂದಿರಬೇಕು, ಹೀಗೆಲ್ಲ ಆಯಿತು, ಅದಕ್ಕೆ ಇವನು ಹೀಗೆ ಮಾಡ್ದ, ಓ ನನಗೆ ಮರ್ಯಾದೆ ಸಿಗಬೇಕು ಮಕ್ಕಳಿಂದ ಅಂದರೆ ಮನೆಯಲ್ಲಿ ಸೊಸೆ ಇರಬೇಕು ಅಂತ ಅರ್ಥ ಆಯಿತು, ಇನ್ಯಾವುದೇ ಕಾರಣಕ್ಕೂ ಅವಳು ಮನೆ ಬಿಟ್ಟು ಹೋಗಬಾರ್ದು, ಹಾಗೆ ನೋಡ್ಕೋಬೇಕು ಅಂತ ಖುಷಿಯಾಗಿ ಹೇಳ್ಕೊತಾನೆ. ಹಾಗೆ ಒಂದು ಸಾಂಗಿಗೆ ಡಾನ್ಸ್ ಮಾಡ್ಕೊತ ಸಾಂಗ್ ಹೇಳ್ಕೊತ ಎಂಜಾಯ್ ಮಾಡ್ತಾ ಇರ್ತಾನೆ. ಅಷ್ಟರೊಳಗೆ ನೆಕ್ಸ್ಟ್ ಸೀನ್ ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ನಟರಾಜು ಟೀ ಶಾಪಿಗೆ ಬರ್ತಾನೆ ಸೈಕಲ್ ತೊಗೊಂಡು ಹಾಡು ಹೇಳ್ಕೊಂಡು. ಆಗಲೇ ಅವ್ರ ಅಣ್ಣ ಚಿದಂಬರ ಟೀ ಶಾಪಲ್ಲಿ ಕುತ್ಕೊಂಡು, ಟೀ ಅಂಗಡಿಯಲ್ಲಿ ಕುತ್ಕೊಂಡು ಟೀ ಕುಡಿತಾ ಇರ್ತಾನೆ. ಇವನು ನೋಡಿಬಿಟ್ಟು ಬೈಕೊ ಗೊಣ್ಗ ಗೊಣ್ಗಾಡ್ಕೊತ ಬೈಕೊತ ಇರ್ತಾನೆ. ಅದನ್ನು ನೋಡಿ ಹೊಟ್ಟೆ ಕಿಚ್ಚಿಗೆ ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ಅಣ್ಣ, ಇನ್ನೂ ಹೊಟ್ಟೆ ಉರಿಸ್ಬೇಕು ಅಂತ ಹೇಳಿ ಹಾಡು ಹೇಳ್ಕೊತ ಒಂದು ಟೀ ಕೊಡೋಣ ಅಂತ ಅಂತ ಕರಿತಾನೆ. ಅವನು ಟೀ ತಂದು ಕೊಡ್ತಾನೆ. ಟೀ ಶಾಪಲ್ಲಿ ಕೇ ಟೀ ಶಾಪ್ ಅವನು ಕೇಳ್ತಾನೆ, ಏನೋ ನಿನ್ನೆ ಎಲ್ಲ ಎರಡು ಕಾರ್ ಬಂದಿತ್ತಂತೆ, ಹುಡುಗಿ ಮನೆಯವರು ತುಂಬ ಜೋರಾಗಿದ್ದಾರಂತೆ, ದೊಡ್ಡ ಸಾಹುಕಾರಂತೆ ಅಂತ ಹೇಳಿ ಕೇಳ್ತಾರೆ. ಹೌದು ಹೌದು, ನನ್ನ ಸೊಸೆ ಚಿನ್ನದ ಸ್ಪೂನಲ್ಲಿ ತಿಂತ ಬೆಳೆದವಳು, ಕೋಟಿಗೆ ಲೆಕ್ಕನೇ ಇಲ್ಲ ಅಂತ ದೊಡ್ಡ ಶ್ರೀಮಂತರು ಕಣೋ ಅವಳು ಅಂತ ಹೇಳ್ತಾನೆ. ಈ ಕಡೆ ಚಂದನ ಮನೆ ಹೊರಗಡೆ ಒಂದು ಬುಕ್ ತೊಗೊಂಡು ಓದ್ಕೊತ ನಿಂತ್ಕೊಂಡಿರ್ತಾಳೆ ಓಡಾಡಿಕೊಂಡು. ಅಷ್ಟರೊಳಗೆ ಚಿದಂಬರ ತಂಗಿ ಇರ್ತಾಳಲ್ಲ, ನಟರಾಜ್ ಅವ್ರ ತಂಗಿ ಮತ್ತು ಒಂದಿಬ್ಬರು ಹೆಂಗಸರು ಮಾತಾಡ್ಕೋತಾ ಇರ್ತಾರೆ. ಹೇಗಾದರೂ ಮಾಡಿ ಚಂದನಗೆ ಕಿವಿ ಚುಚ್ಚಬೇಕಲ್ಲ ಅಂತ ಅವರತ್ತೆ ಒಂದು ಪ್ಲ್ಯಾನ್ ಮಾಡಿ ಇಬ್ಬರು ಹೆಂಗಸರನ್ನ ಕರೆದ್ಬಿಟ್ಟು ಹೀಗೀಗೆ ಮಾಡಿ ಅಂತ ಹೇಳಿ ಕಳಿಸ್ತಾಳೆ. ಇವರಿಬ್ಬರು ಹೆಂಗಸರು ಚಂದನನ ಹತ್ರ ಬರ್ತಾರೆ. ಏನಮ್ಮ ಕು ತುಂಬ ಚೆನ್ನಾಗಿದೆಯಾ, ಒಂಥರ ಮಗುವಿನ ಥರ ಇದೆಯಾ, ನೀನು ಯಾಕಮ್ಮ ಈ ಮನೆಗೆ ಬಂದು ತಗ್ಲಾಕೊಂಡಿದೀಯಾ ಅಂತ ಕೇಳ್ತಾರೆ.
ಈ ಮನೆಯಲ್ಲಿ ದೊಡ್ಡಣ್ಣ ಇದ್ದಾನಲ್ಲ, ಅವನಿಗಿನ್ನ ಮದುವೆನೇ ಆಗಿಲ್ಲ, ಈ ಮನೆ ನೋಡಿದರೆ ಯಾರು ಹೆಣ್ಣೆ ಕೊಡಲ್ಲ ಅಂಥದ್ರಲ್ಲಿ ಎರಡನೇ ಮಗ ಹರಿ ಹರಿಶ್ಚಂದ್ರ ನಿನ್ನನ್ನೇನೋ ಯಾಮಾರಿಸಿ ಮದುವೆ ಮಾಡ್ಕೊಂಡು ಬಂದಿರಬೇಕು, ನಿನಗಿನ್ನ ಈ ಮನೆ ಬಗ್ಗೆ ಯಾವುದೂ ಗೊತ್ತಿಲ್ಲ, ನಿನಗೆ ಗೊತ್ತಾದರೆ ಈ ಮನೆಯಲ್ಲಿ ಒಂದು ಕ್ಷಣನೂ ಇರಲ್ಲ, ಹುಷಾರಾಗಿರಮ್ಮ, ಹೇಗಾದರೂ ಮಾಡಿ ಈ ಮನೆಯಿಂದ ಹೋಗ್ಬಿಡು, ಇಲ್ಲಾಂದರೆ ಇವರು ನಿನ್ನ ಹೊರಗಡೆ ಹೋಗೋಕ್ಕೆ ಬಿಡಲ್ಲ ನೋಡು ಅಂತಾರೆ. ನನ್ನ ಮಗನ ಪ್ರೀತಿ ಬೇಕು ಅಂತ ಅದನ್ನೆಲ್ಲ ತ್ಯಾಗ ಮಾಡಿ ನನ್ನ ಸೊಸೆ ಮ ಮನೆಗೆ ಬಂದಿದ್ದಾಳೆ, ಮಾವನ್ನ ನೋಡ್ಕೋಬೇಕು ಚೆನ್ನಾಗಿ ಅಂತಂದು ಅಂತ ಹೇಳ್ತಾನೆ ನಟರಾಜು. ಹೌದೌದು, ಇವರಿಬ್ಬರು ಚೆನ್ನಾಗಿ ಸಂಸಾರ ಮಾಡಿಬಿಟ್ರೆ ನಾನು ಒಂದು ಕಿವಿ ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ನನ್ನ ಹೆಸರು ಚಿದಂಬರ ಅಲ್ಲ ಅಂತ ಹೇಳ್ತಾನೆ. ನೋಡು, ನಾನು ಈ ನಿಮ್ಮೆಲ್ಲದರೂ ನಿಮ್ಮೆಲ್ಲರ ಮುಂದೆನೂ ನನ್ನ ಮಗ ಸೊಸೆ ಎಷ್ಟು ಚೆನ್ನಾಗಿ ಬಾಳಿ ಬದುಕ್ತಾರೆ, ನೀವೇ ನೋಡಿ ಹೊಟ್ಟೆ ಉರ್ಕೊಳ್ಳಿ ಅಂತ ಅಂತ ನಟರಾಜ್ ಹೇಳ್ತಾನೆ. ನಿಮಗೆಲ್ಲ ಹೊಟ್ಟೆ ಉರಿ, ಅದಕ್ಕೋಸ್ಕರ ಹೀಗೆ ಮಾಡ್ತಾ ಇದ್ದೀರಾ, ಯಾರಿಗೂ ಗೊತ್ತಿಲ್ಲ ನನ್ನ ಹರಿ ಬಗ್ಗೆ, ಅವನೊಳ್ಳೆ ಮುತ್ತು ರತ್ನ ಅದು ಇದು ಹೊಗಳ್ತಾ ಇರ್ತಾನೆ. ಆಯಿತು ಬಿಡು, ನೋಡೋಣ ಮುಂದೇನಾಗುತ್ತೆ, ನಾವೆಲ್ಲರೂ ಇಲ್ಲೇ ಇರ್ತೀವಲ್ಲ ನೋಡೋಣ ಅಂತ ಹೇಳ್ತಾರೆ ಎಲ್ಲರೂ. ಆವಾಗ ನಟರಾಜ್ ಯಾವ ಕಿವಿ ಕಟ್ ಮಾಡ್ಕೊತೀಯ ಅಣ್ಣ ಅಂತ ತಮಾಷೆ ಮಾಡ್ತಾನೆ. ಹೋಗಿ ಹೋಗಿ ಅಂತ ಹೇಳ್ತಾನೆ. ಈ ಕಡೆ ಇಬ್ಬರು ಹೆಂಗಸರು ಚಂದನನ ಕಿವಿ ಚೆನ್ನಾಗಿ ಊದ್ತಾ ಇರ್ತಾರೆ. ಹುಷಾರಮ್ಮ, ನಿಮ್ಮ ಮಾವ ಇದಾನಲ್ಲ ಅವನು ದೊಡ್ಡ ಕುಡುಕ, ಅವನಿಗೆ ಪೊಲೀಸ್ ಸ್ಟೇಷನ್ನು ಮತ್ತು ಜೈಲು ಅಂದರೆ ತವ್ರ ಮನೆ ಮತ್ತು ಗಂಡನ ಮನೆ ಇದ್ದಂಗೆ ಆವಾಗವಾಗ ಹೋಗಿ ಬರ್ತಾ ಇರ್ತಾನೆ, ಹುಷಾರಾಗಿರಮ್ಮ ನೀನು ಅಂತ ಹೇಳಿ ಹೊರಟೋಗ್ತಾರೆ. ನಮ್ಗೆ ಯಾಕೆ ಬೇಕು ಬಾರ ಲಕ್ಷ್ಮಮ್ಮ ಅಂತ ಹೇಳಿ ಇಬ್ಬರು ಹೊರಟೋಗ್ತಾರೆ. ಇವ್ರ ತಂಗಿ ಚೆನ್ನಾಗಿ ಕಿವಿ ಚುಚ್ಚು ಬಂದಿದ್ದೀರ, ಅವನು ಅವಳು ಒಂದಿನನೂ ಇರಲ್ಲ ಇನ್ಮೇಲೆ ನೋಡ್ತಾ ಇರಿ ಅಂತ ಹೇಳಿದ ತಕ್ಷಣವೇ ಗುಡುಗು ಸಿಡ್ಲು ಬರುತ್ತೆ. ಆವಾಗ ಇವ್ರ ತಂಗಿ ಹೇಳ್ತಾಳೆ, ಗುಡುಗು ಸಿಡ್ಲು ಬಂತು ನೋಡಿ, ಇದೇ ಸಾಕ್ಷಿ, ಅವಳು ಇನ್ನು ಈ ಮನೇಲಿ ಇರಲ್ಲ ಅಂತ ಅಂದಾಗ ಚೆನ್ನಾಗಿ ಮಳೆ ಬರಂಗಾಗಿರುತ್ತಲ್ಲ, ಅವರು ಎಲ್ಲ ಗಂಡು ಮಕ್ಕಳದ್ದು ಬಟ್ಟೆ ಒಣಗಾಕಿರ್ತಾರಲ್ಲ, ಅದನ್ನೆಲ್ಲ ತಗೊಂಡೋಗಿ ಚಂದನ ಮನೆ ತೊ ಮನೆ ಒಳಗಡೆ ತೊಗೊಂಡೋಗ್ತಾಳೆ. ಏನು ಕಿವಿ ಚುಚ್ಚು ಬಂದಿದ್ದೀರೋ, ಮನೆ ಬಟ್ಟೆ ಎಲ್ಲ ತೊಗೊಂಡು ಒಳಗಡೆ ಸಂಸಾರ ಮಾಡೋಕ್ಕೆ ಹೋಗ್ತಾ ಇದ್ದಾಳೆ, ಮನೆ ಬಿಟ್ಟು ಹೋಗ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ ಅಂತ ಇವರೆಲ್ಲ ಅನ್ಕೋತಾರೆ. ನೋಡಿ, ಒಂದು ಮನೆ ಹಾಳು ಮಾಡೋಕ್ಕೂ ಬರಲ್ಲ ನಿಮಗೆ, ಯಾವ ಥರ ಅವಳಿಗೆ ಹೇಳಿ ಬಂದಿದ್ದೀರೋ ಏನೋ, ನೋಡೋಣ ನೋಡೋಣ ಎಷ್ಟು ದಿನ ಸಂಸಾರ ಮಾಡ್ತಾಳೆ, ಎಷ್ಟು ದಿನ ದರ್ಬಾರ್ ಮಾಡ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಅವ್ರ ತಂಗಿ ಹೇಳ್ತಾಳೆ. ಈ ಕಡೆ ರೂಮಲ್ಲಿ ಚಂದನ ಬಟ್ಟೆನ ಪ್ಯಾಕ್ ಮಾಡ್ಕೋತಾ ಇರ್ತಾಳೆ. ಇನ್ನೂ ಇಷ್ಟೊತ್ತಾದರೂ ಬಂದಿಲ್ಲ ಹರಿ ಅಂತ ಪೇಚಾಡ್ತಾ ಇರ್ತಾಳೆ. ಅಷ್ಟರೊಳಗೆ ಕಾರ್ ಸೌಂಡ್ ಕೇಳುತ್ತೆ, ಹೊರಗಡೆ ಬರ್ತಾಳೆ. ಹರಿ ಬಂದು ನೋಡ್ತಾನೆ, ಏನು ಮೇಡಮ್ ರೆಡಿ ಆಗ್ಬಿಟ್ಟಿದ್ದೀರಾ ಕರೆಕ್ಟ್ ಟೈಮ್ಗೆ ಅಂತ ಅನ್ಕೋತಾನೆ. ಹೇಳ್ತಾನೆ, ಹೌದು ಮತ್ತೆ ಎಷ್ಟೊತ್ತಾಯಿತು ಟೈಮು, ಇನ್ನೂ ಬರಲಿಲ್ಲ ಅಂತ ಸಿಟ್ಟು ಮಾಡ್ಕೋತಾಳೆ. ಆಯಿತು ಮೇಡಮ್ ಹೋಗ್ಬಿಡೋಣ, ಸ್ವಲ್ಪ ತುಂಬ ಹೊಟ್ಟೆ ಹಸಿತಾ ಇದೆ, ಊಟ ಮಾಡಿಬಿಡ್ತೀನಿ ಅಂತ ಹೇಳಿ ಚೆನ್ನಾಗಿ ಬಡಿಸ್ಕೊಂಡು ತಿಂತಾ ಇರ್ತಾನೆ. ಇವಳು ನೀವು ಮಾಡಿ ಮೇಡಮ್ ಅಂತ ಅಂದಾಗ ಇವಳು ಬೇಡ ನನಗೆ ಅಂತ ಹೇಳ್ತಾಳೆ. ಬೇಗ ಬೇಗ ಊಟ ಮಾಡಿ ಹೋಗೋಣ ಅಂತ ಅಂತಾನೆ ಅಂತಾಳೆ ಚಂದನ. ಅದಕ್ಕೆ ನಮ್ಮ ಅಣ್ಣನ ಕೈ ರುಚಿ ತಿನ್ನಬೇಕು ಅಂದರೆ ನೀವು ಪುಣ್ಯ ಮಾಡಿರಬೇಕು, ಇನ್ನೇನು ಹೊಟ್ಟೆ ಹಸ್ಕೊಂಡು ಹೋಗ್ಬಾರ್ದು ಮೇಡಮ್, ಅನ್ನ ಪರಬ್ರಹ್ಮ ಅಂತ ಗೊತ್ತಿಲ್ವಾ, ಸ್ವಲ್ಪ ಊಟ ಮಾಡಿ ಅಂತ ಹೇಳಿ ಅಂದಾಗ ಚಂದನ ಬಂದು ಊಟಕ್ಕೆ ಕುತ್ಕೋತಾಳೆ. ಚೆನ್ನಾಗಿದೆ ಸಾಂಬಾರು ಅಂತ ಹೇಳಿದ ತಕ್ಷಣವೇ ಇನ್ನು ಸ್ವಲ್ಪ ಹಾಕ್ಕೊಂಡು ತಿಂತಾ ಇರ್ತಾಳೆ. ಆವಾಗ ಹರಿಗೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ಅನ್ನ ಬಡಿಸ್ತಾನೆ, ಚೆನ್ನಾಗಿ ತಿನ್ನಿ ಮೇಡಮ್, ನಿಧಾನಕ್ಕೆ ತಿನ್ನಿ, ಸಾಯಂಕಾಲ ಆಗಿಬಿಡ್ಬೇಕು, ಇವತ್ತು ಕ್ಯಾನ್ಸಲ್ ಆಗಿಬಿಡ್ಬೇಕು ಹೋಗೋದು ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾನೆ. ಮತ್ತಷ್ಟು ಸಾಂಬಾರು ಅನ್ನ ಹಾಕ್ತಾನೆ. ಇವಳು ಸಾಕು ಸಾಕು ಎಷ್ಟು ಹಾಕ್ತೀರಾ ಅಂತ ಅಂತಾಳೆ. ಸಂಕೋಚ ಮಾಡ್ಕೋಬೇಡಿ ಮ್ಯಾಮ್, ಇವು ಇವತ್ತು ನಿಮ್ಮ ಮನೆ ಈ ಮನೆ ಕೊನೆ ದಿವಸ ಅಲ್ವಾ, ಇವತ್ತು ಲಾಸ್ಟ್ ಊಟ, ಚೆನ್ನಾಗಿ ತಿನ್ನಿ ಪರವಾಗಿಲ್ಲ ಅಂತ ಹೇಳ್ತಾನೆ. ಹಾಗೆ ನಕ್ಕೊಂಡು ತಿನ್ನಬಾರ್ದ, ಮುಖ ಯಾಕೆ ಊದ್ಸ್ಕೊತಾ ಇದ್ದೀರಾ ಅಂತ ಅಂದಾಗ ಹೀ ಅಂತ ಅಂತಾಳೆ. ಇಷ್ಟು ಸಾಕ ನಕ್ಕಿದ್ದು ಅಂತ ಅಂದಾಗ ಹರಿಗೆ ತುಂಬ ನಗು ಬರುತ್ತೆ, ಚೆನ್ನಾಗಿ ನಗ್ತಾನೆ. ಅಷ್ಟರೊಳಗೆ ಕೆಮ್ಮು ಬಂದ್ಬಿಡ್ತಾನೆ, ಕೆಮ್ತಾ ಕೆಮ್ಮು ಬಂದ್ಬಿಡುತ್ತೆ, ಕೆಮ್ತಾ ಇರ್ತಾನೆ. ನೀ ಚಂದನ ತಗೊಳ್ಳಿ ತಗೊಳ್ಳಿ ನೀರು ಕುಡೀರಿ ಅಂತ ಹೇಳ್ತಾಳೆ. ಅದಕ್ಕೆ ಇವನಿಗೆ ಗೊತ್ತಾಗುತ್ತೆ ಕೇರ್ ಮಾಡ್ತಾ ಇದ್ದಾಳೆ ಅಂದ ತಕ್ಷಣವೇ ಇನ್ನು ಚೆನ್ನಾಗಿ ಕೇರ್ ಮಾಡಲಿ ಅಂತ ಇನ್ನೂ ಜಾಸ್ತಿ ಮಾಡ್ತಾನೆ. ಇವಳೇ ನೀರು ಇವಳೇ ನೀರು ಕುಡಿಸ್ಲಿ ಅಂತ ಅವನ ಪ್ಲ್ಯಾನ್ ಆಗಿರುತ್ತೆ. ಹಾಗೆ ಚೆನ್ನಾಗಿ ನೀರು ಕುಡಿಸ್ತಾಳೆ. ಇನ್ನು ಒಬ್ರಿಗೊಬ್ಬರು ಮುಖ ನೋಡ್ಕೋತಾರೆ. ಅಷ್ಟರೊಳಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.